ಏನೋ ಗಾಣದ ಎಣ್ಣಿ ಮಾವ, ಏನ ಪೀಕದ ಬಗ್ಗೆ ಮಾತಾಡಕತ್ತಿ? ಯಾರ ಹೊಲದ ಪೀಕ ಮಾಡಕೊಂಟಿ?
ಮತ್ತ್ಯಾರ್ದು ಹೊಲಕ್ಕ ಮಾಲ? ನಿನ್ನ ಹೊಲಕ್ಕ.
ಅಲ್ಲ ಕವಿ, ನನ್ನ ಹೊಲ ಬಿಟ್ಟು ಮತ್ತೆ ಹೊಲ ಸಿಗತಾವ ನಿನಗ?
ಅಲ್ಲ ಹುಡುಗಿ, ಸಮತಾಳಿರ ಭೂಮಿ ನಿಂದ ಇರ್ಬೇಕಾದ್ರ ಮತ್ತ್ಯಾರ ಹೊಲಕ್ ಕುಂದ್ರಿಸ್ಲೇ ಮಲ ನನ್ ಪಂಪ್ಸೆಟ್ನ?
ಅಲ್ಲ ಕವಿ, ಯಾರು ಇಲ್ಲದ ಬಿಕ್ನಾಸ್ ಅಂತ ತಿಳ್ಕೊಂಡಿ ನೀ ನನ್ನ? ಅಲ್ಲ, ನಮ್ಮಪ್ಪ ಐತಲ್ಲ, ಹುಟ್ಟಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟನ್ ಗೊತ್ತ ನಮ್ಮಪ್ಪ?
ಏ ಹುಡುಗಿ, ಅವನವನ್ ಅವನ್ ತ್ರಾಸ ಅವಾಗ ಗೊತ್ತಾಗ.
ಅವಾಗ ಗೊತ್ತ.
ಇರ್ಲಿ. ಏ ಬಾರ ಹುಡುಗಿ, ಏ ಬಾ.
ಏ ಎದಕ್ಕ?
ನಿಮ್ಮ ಅಪ್ಪ ಬರೋದ್ರೊಳಗ ಲಗ್ನ ಮಾಡ್ಕೊಂಡ್ ಬಂದ್ಬಿಡಮ್ ಬಾರ ಹುಡುಗಿ.
ಏ ಮುಂದ ನಮ್ಮ ಅಪ್ಪಗ ಈ ವಿಷಯ ಗೊತ್ತಾತಂದ್ರ ಅವಾಗ ಹಾರ್ಟ್ ಆದ್ರ ಏನ ಮಾಡ್ಬೇಕು? ಮುಂದ ನನ್ನ ಗತಿ ಏನು?
ಆದ್ರ ಶಿವ ಅಂತ ಮ್ಯಾಕ್ ಹೋಗಿ ಕಾಲ್ ಮ್ಯಾಕ್ ಮಾಡಿ ತಲಿ ತೆಳಗ್ ಮಾಡಿ ಹೋಗೋದ್ ಹೋಗಿ ಉಣ್ಬಿಟ್ರ ಆತ. ಬಿಟ್ಟವ್ರ ಬುದ್ಧಿವಾದ ನಂಗ ನಾ ಇದೀನಲ್ಲ.
ಹೌದು.
ಹೌದು.
ಹ್ಮ್.
ಇವ ಯಾರ? ಅವನ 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 ಆ ಕಡೆನ ಆ ಕಡೆನ.
ಅವನೇ.
ಆ.
ಅವನೇ.
ಅವನ.
ಅವನೇ.
ಹ್ಮ್.
ನೀನ
ಹೇಳ್ ಬಿಡು ಮರ, ಏನಾರ ಒಂದ.
ನಮ್ಮ ಮಾವ.
ಆ? ಜೈ ಶ್ರೀರಾಮ್ ಜಿ ಚಕ್. ಏನ್ ಮಲ, ಯಾರು ಇವ್ರು ಆಚೆಗ್ ನಿಂತಾರಲ್ಲ?
ಏ ಅವನ ನಮ್ಮ ಮಾವ ಅಂತ ಹೇಳಿದ್ನಿಲ್ಲ, ನಿನಗಂದೆ ಅಂತ ತಿಳ್ಕೊಂಡೇನ?
ಬಾಳ ಇವ ನಿಮ್ಮ ಮಾವ.
ಎಸ್.
ಛೇ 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 ಛೇ, ಪಾಪ ಇವಾಗ ದೇವ್ರಿಷ್ಟು ಮೋಸ ಮಾಡಬಾರ್ದಿತ್ತು ಬಿಡು ಮಾಲ. ನಾಲ್ಗಿನ ಅರ್ಧ ಕೊಟ್ಬಿಟ್ಟನಲ್ಲೋ ಮಾಲ, ಇವಾಗ ನಾಲ್ಗೆ ಅರ್ಧ ಕೊಟ್ಟಾನ.
ಲೇ ಯಾಕ್ಲೇ ಬೆಕ್ಕಿಡೆ ಅವನ ನನಗ ಹಿಂಗಂತಿ?
ಆ?
ಹೆಂಗೈತಿ ಮೈಯಾಗ?
ಅಲ್ಲ ಹೋಗ್ಲಿ ಬಿಡ, ನೀವ್ ಎದಕ್ಕ ಜಗಳ ಆಡ್ತೀರ? ನೀ ಇಬ್ರು ಐತಲ್ಲ ಗೆಳೆಯರ್ ಇದ್ದಂಗಿರ್ರಿ ಈಗ. ಅಲ್ಲ ಚಂದ್ರಮಾಮ, ನೀ ಬರ್ಲಾರಕ್ಕ ನನ್ನ ಮನಸ್ಸು ನಿನ್ ದಾರಿನ ಕಾಯಕತ್ತಿತ್ತು ಗೊತ್ತ ನಿನಗ?
ಕಾಯ್ತಿತ್ತ ಹುಡುಗಿ, ಕಾಯ್ತಿತ್ತ. ಅಲ್ಲ, ಈ ಎಣ್ಣೆ ಸಹವಾಸ ಬಿಟ್ಟೆ ಅಂತ ಮಾಡಿದ್ರ ಮತ್ತೆ ಶುರು ಮಾಡಿ. ಏಯ್ ಸಾಕ ಈ ಎಣ್ಣೆ ಸಹವಾಸ ಬಿಡ, ನಡೆ ಹಣ ತಾಳಿ ಕಡತ್ ನಡೆ.
ಎಣ್ಣೆ ಎಣ್ಣಿನ ಇಲ್ಲ ಒಂದ್ರಾಗ.
ಖಾಲಿ ಆಗಿರ್ಬೋದು.
ಖಾಲಿ ಆಗಿಲ್ಲ, ತಂದೆ ಇಲ್ಲವ.
ಛೇ,
ಆಯ್.
ಏಯ್ ಕರೆನ.
ಆಗಲೇ ಹಾಕಿ ಅಕ್ಕಾರ, ಆಗಲೇ ನಿಮ್ಗ ಹಾಕಿ ಖಾಲಿ ಮಾಡೀನಿ, ತಡ್ಕರಿ ನಂದೈತಿ ಈಗ ನಾನು ಹೇಳವ.
ಆ ಏರಿ ಅಣ್ಣಾರ. ಆ, ನಿಂದು ಪೂಚ.
ಲೇ ಮುದಿಯವ, ಕರಿ ಮುದಿಯವ ಕುಡ್ಗುಂಟಿ, ನಾನು ಈಗೀಗ ಏನ್ ಕಲ್ ಕೊಡ್ದಂತ ಮಾಡಿ ಸೈಜ್ ಗಾಲ ನಾನೀಗ ತಳಿನ ಕಟ್ತ ಮಗನ. ಹ್ಮ್.
ನೋಡ್ತಮ್ಮ, ನೀ ಇನ್ನು ಸಣ್ಣವದಿ, ಇಂಥವಕ್ಕೆಲ್ಲ ಕೈ ಹಾಕ್ಬಾರ್ದ್ಲೇ ತಮ್ಮ, ಕೈ ಹಾಕ್ಬಾರ್ದು.
ಅಲ್ರಿ, ನಿಮ್ಮನ್ನ ನೋಡಿದ್ರ ನನ್ನ ಮನ್ಸಿಗೆ ಬಹಳ ಕೆಟ್ಟ ಆಗತ್ರಿ. ಒಂದು ಚೂರು ತ್ರಾಸ ಇರ್ಲಾರ್ದ ನೀವು ತಂದ್ ನೆನ್ಸ್ಕೋತೀರಲ್ರಿ ಯಪ್ಪ, ತಂದ್ ನೆನ್ಸ್ಕೋತೀರಿ.
ತಮ್ಮ, ಇವಳು ಯಾರಂತ ಮಾಡಿ? ಇವಳು ನಮ್ಮ ಸೋದರ ಮಾವನ ಮಗಳ. ಅಂದ್ರ ನನ್ನ ಹೆಂಡ್ತಿಲೇ ತಮ್ಮ.
ಹೌದು ಕವಿ, ನಾನೈತಲ್ಲ ನಮ್ಮ ಅವನ ಮದುವೆಕ್ಕಿನ ಗೊತ್ತನ?
ಹೌದಪ್ಪ. ಹಾ, ನಾನೇ ನಮ್ಮ ಮಾವನ ಮದುವೆ ಹಾಕಿನಿ. ಹೈ ಸುಮ್ನೆಲ್ಲ ಹುಡುಗಿ, ನಿನ್ನ ನಂಬಿ ದಿವ್ಸಕ್ಕ 70 ಕೆಜಿ ಹೋಗ ನಂದೆಣ್ಣಿ, ಈಗ ದಿನಕ್ಕೆ 7 ಕೆಜಿ ಹೋಗಲ್ತು ಮಾರಾಯ. ಈಗ ನಂದ್ ಹೆಂಗಂತೀನಿ, ನಿನ್ ನಂಬಿಕೆ ಅಂದೋ ಮಾರಾಯ.
ಯಾಕ?
ನಿನ್ನಿಂದ ಅಡ್ಡಾಡಿ ಅಡ್ಡಾಡಿ ಎಲ್ಲ ಗಿರಾಕಿನ ಬೂಟ್ ಬೂಟ್ನೆ ರೈಟ್ ಅಂದ್ಬಿಟ್ಟು ಅವು ಬರೇ 7 ಕೆಜಿ ಬಂದ್ ನಿಂತೈತ್ ನೋಡವ. ನಂದ್ ಹೆಂಗ ಈ ಪರಿಸ್ಥಿತಿ ಅಂತೀನಿ.
ಅಲ್ಲ, ನನ್ ಏನ ತಿಳ್ಕೊಂಡಿರಿ ನೀವು? ನಾನ್ ಇಬ್ಬರನ್ನ ಮದ್ವೆ ಆಗೋದಿಲ್ಲ.
ಸ್ವಲ್ಪ ಸೈಡ್ ಬರ್ರಿ, ಸ್ವಲ್ಪ ನೀನು ಮುಂದೆ ಬರಲೇ ಬಾ. ಮಾವಂತಿವ ಮಾವ. ನೋಡ್ ಚಂದ್ರಣ್ಣ, ನೀನ್ ಇವಳಿಗೆ ಸೋದರ ಮಾವ ಅಂದ್ಮೇಲೆ ನೀನ್ ಇವಳಿಗ ತಾಳಿ ಕಟ್ಟಿ ಮನಿಗ್ ಕರ್ಕಂದೋಗ, ಅವನು ಕರ್ಕೊಂಡ್ ಹೋಗ್ಬಿಡು.
ಕವಿ, ಗೆಳೆಯ ಅಂದ್ರೆ ನೀನು ನೋಡಪ್ಪ, ನಿನ್ನ ಅರ್ಬಿ ಪುಕ್ಕಟ ಹೊಲ್ ಕೊಡ್ತೀನೋ ತಮ್ಮ, ಹೊಲ್ ಕೊಡ್ತನ.
ಎಷ್ಟು ಖುಷಿಯಾಗ ಆಕತೈತ್ ನೋಡ ಮಂಗ್ಯಾಗಳಿಗೆ ಇಬ್ರಿಗ. ಅಂದಂಗ ನಮ್ಮಪ್ಪ ಇನ್ನ ಬರವಲ್ಲ ಎಲ್ಲೋಗ್ಯಾನ?
ಹುಡುಗ ಸುಮ್ನಿಲ್ಲ, ಇಂಥ ಟೈಮ್ನ ನಿಮ್ಮ ಅಪ್ಪ ಯಾಕ್ ಬೇಕ ಅಂತೀನಿ. ನೋಡ್ ಚಂದ್ರಣ್ಣ, ನೀನು ಇವಳಿಗೆ ಸೋದರ ಮಾವ ಅಂದ್ಮೇಲೆ ಇವಳನ್ನ ಕರ್ಕೊಂಡ್ ಹೋಗಿ ತಾಳಿ ಕಟ್ಟೆ ನಿನ್ನ ಮನೆಗ ತುಂಬಿಸ್ಕ್ಯಾ ಆಟ. ನಾನು ಅವಾಗ ಅವಾಗ ಹೋಗೋದು ಬರೋದು ಮಾಡ್ಕೊಂತಿರ್ತೀನಿ. ಆಟ ಒಂಚೂರು ಹಿಂಗತೆ ಕಾತ್ಲಾ ಅಂದ್ರ ನಿಮ್ ಮನೆಗೆ ಒಸಿದ್ದೋಕಿನೋ ಚಂದ್ರಣ್ಣ, ನೀನ್ ಪರ್ಮಿಷನ್ ಕೊಟ್ರೆ ಓಕೆ. ಹೆಂಗಂತೀಯಪ್ಪ ಚಂದ್ರಣ್ಣ?
ತಮ್ಮ ಅಡ್ಡಿಲ್ಲಲೇ ನೀನ.
ಅರ್ಥ ಆಗ್ಬಿಡ್ತು.
ಚಂದ್ರ ಅಂದಾಗ ನನಗ್ ಡೌಟ್ ಬಂತ, ಏ ನನ್ನ ಮಗ ಒಳಗ ಒಳಗ ಗುಂಡಿ ತೋಡಕ್ ಕುಂತಾನಂತ.
ಅಲ್ಲ, ನೀ ಇಬ್ರು ಅದರಿಲ್ಲ, ಯಾವ್ದಾರ ಕುಡ್ಡಿನಾರ ಕುಂಟಿನಾರ ಯಾರನಾರ ಮದ್ವಿ ಮಾಡ್ಕೋರಿ, ನನ್ನ ಸವಾಸ ಬಿಟ್ಟು ಬಿಡ್ರಪ್ಪ, ನಾವ್ ಹಾಕಿನಿ.
ಬಿಟ್ಬಿಡ್ರಿ ಅಂತಾಳಲ್ಲೋ, ಹಂಗಾಗಲ್ಲ.
6-6 ಸಾವಿರ ಕೊಟ್ರಿ.
ಬೌಡಿ ಬೌಡಿ ಜಬರದಾಗ ಬೌಡಿ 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 ಜಬರದಾಗ ಬೌಡಿ ಬೌಡಿ. ಸದಾ ಇರಬೇಕಂತ ಬೌಡಿ ನೀ ಮಾಡಿಸಿ ನನಗ ಮೋಡಿ. ಸದಾ ಇರಬೇಕಂತ ಬೌಡಿ ನೀ ಮಾಡಿಸಿ ನನಗ ಮೋಡಿ. ಮಾಡಿ ನೋಡ ಒಂದ ಹೋಗ ಒಂದ ನನ್ನ ಗಾಡಿ.
ಬೌಡಿ ಜಂಬರದಾಗ ಬೌಡಿ ಬೌಡಿ. ಅಲ್ಲಲ್ಲಲ್ಲಲ್ಲೇ, ಎತ್ತು ಒಳಗ ಹೋಗದಾತ ಗೇರ ಒಟ್ಟ ಬೀಳವಲ್ತ, ಗಾಡಿ ಒಳಗನೆ ಇತ್ತ ನಿನ್ನ ಮೇಲೆ ನೆನಪಿತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿನತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿನತ್ತ. ನಡು ನೀರಿನಾಗ ಬಿಟ್ಟ ಮಾಡಬ್ಯಾಡ ಹುಡುಗಿಗಾತ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಕೊಡ್ತೀನಿ. ಒತ್ತೋಡ್ಸಿದ್ರು ನೀನೇ ತಪ್ಕೊಂಡೆ ನೋಡ್ತೀನಿ. ನೀನು ಬಂದೀನಿ ಬಂದೀನಿ ನೀನೇ ಹೇಳಲ್ಲ ನನ್ನಲ್ಲೇ ತೀರಿ. ಬಂದೀನಿ ನೀನೇ ಹೇಳಲ್ಲ ನನ್ನಲ್ಲೇ ತೀರಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡದಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ನಾಗಿ ನಿರಾದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಾಗಿ ನಿರಾದೂರ. ಮನಸ್ಸಿನಾಗ ಕರೆದಂಗ ನನ್ನ ಗೆಳೆಯರ, ನನ್ನ ಗೆಳೆಯರ. ಲಾ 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 ಲಾ.
This is perfect step.
ಯವ್ವ ಮಲ ಮಲಕ, ಯವ್ವ ಮಲಾಶ್ರೀ, ಎಲ್ಲದಿಯಾ ನಿಮ್ಮ ಮೌನ? ಮೊದ್ಲ ನಿಂಗೆ ಎರಡು ಬೀದಿ ನಾಯಿ ಗಂಟು ಬಿದ್ದಾವು. ಛೇ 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 ಛೇ, ಕಾಲ್ ಕೆಟ್ಟ ಹೋತ್ರಿ ಅಪ್ಪ, ಕಾಲ್ ಕೆಟ್ಟ ಹೋತ. ಲೇ ಬೇಬರ್ಸಿ ನನ್ ಮಕ್ಳ, ಹಳೆ ಬೇಬರ್ಸಿ ನನ್ ಮಕ್ಳ, ಕೈ ಬಿಡ್ರೋ ಮಕ್ಳ, ಕೈ ಬಿಡ್ರಿ. ನನ್ನ ಮಗಳಂದ್ರೆ ಏನು ಬಜಾರ್ದಾಗಿರೋ ಮಾವಿನ ಅಂತ ಹೇಳಿದ್ರಿ ಲೇ ಮಕ್ಳ, ಕೈ ಬಿಡ್ರೋ ಮಕ್ಳ, ಕೈ ಬಿಡ್ರಿ. ಅಲ್ಲ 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 ಅಲ್ಲ, ಯಾಕೆ ಹಿಡ್ದಾರ ನೋಡ್ರಿ ಅಲಕ ನನ್ನ ಮಕ್ಳು.
ಯಪ್ಪ ಯಪ್ಪ, ನಂದೈತಲ್ಲ ನಂದೈತಲ್ಲ ನಂದು.
ಹಾ. ಹಿಡ್ಕೊಂಡಿದ್ರ ಅಷ್ಟ ಅಲ್ಲವ. ಏ ನಿಮ್ಮವನು ಈ ನನ್ನ ಮಕ್ಕಳ ಕೈಯ ಕೈ ಕೊಟ್ಟು ಮಕ ಮಾಡಿದ್ರೆ ಕೇಳ್ತಾನ ಬೇ ಬ್ಯಾಟಿ ನಾಯಿಗಳು ನಿನ್ನ ಮ್ಯಾಲ ಜಿಗ ಜಂಪಿಂಗ್ ಮಾಡ್ತಾವ. ಅದಕ್ಕ ಈ ಹೂ ಮರ ಕೆಲಸ ಬ್ಯಾಡ ಅಂದ್ರೆ ಕೇಳ್ತೇನ್ ಬೇ ನೀನು?
ಇಲ್ಲ ಯಪ್ಪ, ನಂದೈತಲ್ಲ ನಂದು.
ಹಾ.
ನಂದು ಇವ್ರ ಕೈಯಾಗ ಕೊಡ ಅನ್ನಕತ್ತಾರ.
ಏನ್ ಬೇದ ಕೊಡೋದು ಈ ನನ್ನ ಮಕ್ಕಳಿಗೆ?
ತಾಳಿ ಕೊಟ್ಟಕ್ಕ ಕೊರಳ.
ಯವ್ವ ತಂಗಿ, ಕೊರಳಿ ಕೇಳಿದ್ರು ಪಾಡಾತ. ಹ್ಞೂ ಅಂದ್ರ ಸಾಕು, ಹಾಸಿಗೆ ಸೋಲಿನ ಬಗಲ ಹಿಡ್ಕೊಂಡ್ ಬರ್ರದ್ರಿ ನನ್ನ ಮಕ್ಕಳ.
ಮಾವ, ನೀವು ಅಂದ್ರ ರಾಟಿ ಕೋಲಿ ಕಿಲಿ ಹಾಕಿ ಕೋದಿ ಸುತ್ಕಂದ ಸೀದಾ ನಿನ್ ಮನೆಗೆ ಬರ್ತೀನಿ ಮಾವ, ಏನಂತಿದೆ?
ಮಾಮ್ಸ್, ನೀನೇನ ಹೂ ಅಂದಂದ್ರ ನಾನು ಈಗ ರೆಡಿ ನೈಟಾ.
ಯಪ್ಪ, ಹಂಗಾರ ಇವ್ರನ್ನ ಮರಿಕ್ ಮನಿಗೆ ಮನಿಗೆ ಮನಿಗ್ ಕರೀಲ ಡ್ಯಾಡಿ?
ಹೇ ನಿಮ್ಮವನ ತಂಗಿ, ಇಬ್ರು ಬಂದ್ರೆ ಸರಿ ಅಲ್ಲ ಬೇ?
ಹಾ, ಮತ್ತ?
ಯಾಕಂದ್ರ ಹಿಂದಕ್ಕೆ ದ್ರೌಪದಿಗೆ 5 ಮಂದಿ, ಆದ್ರ ನೀನೇನ್ ಕಡಿಮೆ ಅದಿ? ನಾನು ಹೇಳ್ಕೊಂಡ್ ಬರ್ಲಂದ್ರ ಒಂದ್ 3 ಜನಕ್ಕ ಅವನು ನಮ್ಮೂರ ಖಾಲಿ ಇರೋ ಜನ ಜಗ್ಗಾಗ್ಯಾರ. ಇವನು ಬೇಬಾರ್ಸಿ, ಹಳೆ ಬೇಬಾರ್ಸಿ ರೆಡಿ ಮನೆಗೆ.
ಯಪ್ಪ.
ಅಲ್ಲ ಅಲ್ಲ ಅಲ್ಲ, ಅಡ್ಡಿಲ್ರಿ ನನ್ನ ಮಗಳು. ಕಾವೇರಿ ನೀರ್ ಸಂಗಮಕ್ಕೆ ಹೋಗಿ ಮೂರ್ ಹೊಳಿ ಕುಡ್ದಂಗ ಹೊರ್ಕಂದ್ ಬಹಳ ದೂರ ಹೋಗ್ಯಾಳ ಬಿಡ್ರಿ.
ಏ ನೋಡೆ, ನಮ್ಮ ಅಪ್ಪರ ಹೌದಾ ಅಲ್ಲ ನೀನ್ ಅನ್ನಕತ್ತೆ, ನಂಗೆ ಯಾಕ ಡೌಟ್ ಹೊಡ್ಯಾಕತ್ತೈತೆ ಆಗೇಲಿಂತ್ರ ಆತ.
ತಂಗಿ, ನಿನಗೆ ಯಾಕೆ ಈ ಸಂಶಯ ಬಂತ? ತಂಗಿ, ನಾನು ಹೊಲದ ಬೇಳಿ ಬಹಳ ಬಂದೋಬಸ್ತ ಇರ್ತವೆ.
ನೀನ್ ನೋಡಿದಾಗ ಸಂಶಯ ಬರತೈತಿ.
ಅಷ್ಟು ಮೀರಿ ಸತ್ತು ನಿಮ್ಮವನು ಕೇಳಬೇ.
ಏ ಬಾಳ ಚಂದ ಅಂದ್ರಿ ಬಿಡ್ರಿ ಯಜಮಾನ್ರ, ಬಾಳ ಬಂದೋಬಸ್ತ್ ಬಾಳ ಚಂದ ಐತ್ ನಿಮ್ದು ಬೇಲೆ.
ಮಾವಾರ, ಈ ನಿನ್ ಮಗಳಿಗೆ ಇನ್ನ ತಂತಿ ಬೇಲಿ ಬಿಡ್ಸಿಲ್ಲ ನೋ ಮಾವ.
ಏ ಮಾವ, ಸುಮ್ ನಿಂದ್ರು, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಮ್ಮಪ್ಪ ಬೈತಾನ, ಹಂಗೆಲ್ಲ ಮಾತಾಡಕ್. ಸುಮ್ ನಿಂದ್ರ ನೀನ್.
ಏ ನಿಮ್ಮ ಮೌನ, ಈ ನನ್ನ ಮಕ್ಕಳಿಗೆ ಮಾವ ಅಂದಿದ್ದಕ್ಕ ಮನೆಗೆ ಬರ್ತೀವಿ ಅನ್ನಕತ್ತಾರ ಈ ನನ್ನ ಮಕ್ಕಳು.
ಮತ್ತ ಏ ನೋನೆ, ನಿನ್ನ ಕೋಣ್ಯಾಗಿಟ್ಟ ಕುಣ್ಕೊಂತ ಬರ್ಲಿ, ನಿನ್ನ ಉಗುದ ಉಗ್ಗಿ ಉಣ್ಲಿ, ನಿನ್ನ ಕಬ್ಬರ್ಗಡೆ ಹಳೆ ಕಬ್ಬರ್ಗಡೆ. ಯಪ್ಪ, ನಿನ್ ತಲೆಗಾರ ಬುದ್ಧಿ ಐತೆ ಇಲ್ಲ ಅಂತೀನಿ ನಾನು.
ಯವ್ವ ತಂಗಿ, ನಿನಗೆ ಹೆಂಗ ಬೇಕ ಹಂಗ ತೊಳಿ, ಆದ್ರೆ ಈಗ ಮನಿ ನಡೆಯವ. ಸುಮ್ಮನೆ.
ಯಪ್ಪ, ನೀನ್ ಐತಲ್ಲ, ನಾ ಹೇಳೋದ್ ಕೇಳ.
ಹ್ಮ್.
ಮಲ್ಲಪ್ಪ ಶೆಟ್ಟಿ ಅವ್ರ, ನೀ ಸತ್ತಾಗ ನಿನ್ ಹೊರಾಕ ನಾಕ ಗಂಡ ಮೊಮ್ಮಕ್ಕಳ ಬ್ಯಾಡ ನಿನಗ.
ಹಾ. ಹಾ.
ವಾಪಸ್ ಮುಂದ್ ಕುಂತ ಅಳಾಕ ನಾಕ ಹೆಣ್ಣು ಮೊಮ್ಮಕ್ಕಳು ಬ್ಯಾಡ ನಿನಗ. ಇದಕ್ಕರ ಮದ್ವಿ ಮಾಡು ಯಪ್ಪ.
ತೋ ಇವನವನು ಅವಸರ ಹುಟ್ಟಿದ್ದ ತಡಿವಿ, ಮುಂದಿನ ಓಳೆ ನಿನ್ನ ಮದ್ವಿ ಮಾಡಿ ಗೋವಾ ಕಣ್ಮೂನ್ ಕಳಿಸ್ತೀನಿ.
ನಾ ಅವಸರದಾಗ ಹುಟ್ಟೀನಿ, ನಿನಗ ಗೊತ್ತ.
ಗೋವಾ ಇಲ್ಲ ಚಿಕ್ಬಿನಾಳ್ ಬಾಡ್ರ ಐತಿ, ನೀ ಅವನ್ ಕಳಿಸ್ ಚಿಕ್ಬಿನಾಳಿಗೆ ದೂರ ಐತ್ಲೇ, ನಾವ ಹೋಗೋದಾಗಿಲ್ಲ.
ನಿಂದ ಅವಸರ ಐತನ? ಅವಸರ ಐತ ಒಂದು ಬಾಳ.
ಬಾಳ ಹಿಂದೆ ಬಿಡ್ತೀನಿ.
ನೋಡು ಮಾವ, ನಾಳೆ ನನ್ನಂತ ಒಳ್ಳೆ ಹುಡುಗ ಸಿಗಲ್ಲ. ಯೋಚನೆ ಮಾಡು ಒಂಚೂರು ಮನ್ಯಾಗ ಕುಂತ್ಕಂದು.
ಅಲ್ಲ.
ಮಾವ, ಒಂದಿತ್ತು ಒಂದಿಲ್ಲ ನಂಗ. ಸುಮ್ಮನ ನಿನ್ನ ಮಗಳು ನನಗ ಕೊಟ್ಬಿಡು ಮಾವ, ನಾನ ಲಗ್ನ ಆಕೇನೆ.
ಮುಚ್ಚರ್ಲೆ ಬಾಯಿ, ಒಂದಿದ್ರ ಕೊಡಕಂತೆ ಒಂದಿಲ್ಲ ಅಂದ್ರೆ ಕೊಡಕಂತೆ. ಲೇ ಅಲ್ಕ ನನ್ ಮಕ್ಕಳ, ನನ್ನ ಮಗಳ ಒಂದು ಎರಡಿದ್ದ ಕೊಡಲ್ಲಿ, ಮೂರಿದ್ದ ಕೊಡ್ತೀನಿ, ಮೂರಿದ್ದಾಗ.
ಯಪ್ಪ ಪುಣ್ಯಾತ್ಮ, ಅವ್ ಮೂರ್ ಏನಪ್ಪ ನೀನು? ಯಪ್ಪ, ಏನ ಅವ್ ಮೂರು?
ಏ ಹೇಳ.
ತಡ್ಕ ತಡ್ಕ.
ಹೇಳ್ತಾನ, ತಡ್ಕೋರಿ ತಡ್ಕೋರಿ.
ನೋಡು ಮಾಲ, ನೀ ಇನ್ನು ಬಾಳ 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 ಸಣ್ಣಕಿದಿ.
ಯಾ, ನೀ ದೊಡ್ಡವದಿಯನ?
ಇದೆಲ್ಲ ನಿನಗ ಅರ್ಥ ಆಗಲ್ಲ. ಸ್ವಲ್ಪ.
ಅವೆಲ್ಲ ಮುಗಿಸೇ ಬಂದ್ಬಿಟ್ಟನ.
ಮಾಮ್ಸ್, ಹಲೋ ಮಾಮ, ನಿನ್ನ ಮಗಳಿಗೆ ಒಂದು ಎರಡು ಮೂರ ಈ ಮೂರು ಹೇಳಕ ಕರ್ಕೊಂಡ್ ಹೊಂಟಿದ್ನೋ ಮಾವ, ಬಂದ್ಬಿಟ್ಟಿ ಆಟ.
ಮುಚ್ಚರ್ಲೆ ಬಾಯಿ, ನಾನು ಮೂರಂದಿದ್ದು ಹೊಲ ಮನಿ ಒಳ್ಳೆ ಮನಸ್ಸು ಕತ್ತೆಗಳ.
ಮಾವ, ಹಾಗಾದ್ರ ನಾನು ನಾಲ್ಕದವ ಮಾವ, ನಿನ್ ಮಗಳು ನನಗೆ ಕೊಡು, ನಾನೇ ಲಗ್ನ ಹಾಕಿನೋ ಮಾವ.
ಮಾವ, ನಾನು ಒಯ್ದದು ಮಾವ, ನಿನ್ ಮಗಳ ನಾನೇ ಕೈ ಹಿಡಿದ್ನೆ.
ಯಪ್ಪ, ಇವ್ರಿಬ್ರು ಇರ್ಲಿಕ್ಕಂದ್ರ ನನ್ ಗತಿ ಏನ್ ಮುಂದ?
ಛೇ ಛೇ, ಇವ್ನವ್ನ ಅವ್ರ ಸಹ ಹುಟ್ಟಿದ ತಡಿವಿ, ಮುಂದಿನ ಒಳ್ಳೆ ಒಂದಿನ ಮದ್ವೆ ಮಾಡಿ ಗೋವಾ ಕರ್ಮನ್ ಕಳಿಸ್ತಿ, ಯಾಕೆ ಚಿಂತೆ ಮಾಡ್ತೀಯ ಅಂತೀನಿ ನಾನು. ನಡಿಯಾ ನಿಮ್ಮ ನಡಿ.
ಮಾವ ನಿನ್ನ ಮಗ ಹತ್ರ ಏನೈತಿ ಏನೈತಿ ಅಂತ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಹಗುರತೆ ನನ್ನ ಮನಸ್ಸು ಜಗತೈತಿ ಜಗತೈತಿ ಮಾವ ಜಗತೈತಿ. ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಬಂಗಾರ ಪದಕೈತಿ. ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಅಳಿಯ ಪದಕೈತಿ.
ಆ ಪದಕ ಈಗ ನಮ್ಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾವು ಕೊಡುದಿಲ್ಲ ಕೊಡುದಿಲ್ಲ ನಾವು ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ಈಗ ಬಿಡುದಿಲ್ಲ.
ನಾವು ಕೊಡುದಿಲ್ಲ
ನಾವು ಬಿಡುದಿಲ್ಲ ನಾವು ಬಿಡುದಿಲ್ಲ.
ನಾವು ಕೊಡುದಿಲ್ಲ
ನಡಿಯಾ ನಿಮ್ಮ ನಡಿ ಬಾ ಹೋಗಂಬ.
ಯಪ್ಪ ಬಾ ಹೋಗೋಣ ಬಾ ಬಾ ಯಪ್ಪ.
ನಡಿಯೋ ಹೋಗಮ್ಮ.
ಹಾ, ಬಾ.
ಲೇ ಎಣ್ಣೆ ಹೊಂಟಲ್ಲಿ ಗಂಟು ಗಂಟು ಹಾಕೊಂಡ್ ಎಣ್ಣೆ ಡಬ್ಬ ಹಾಕೊಂಡ್.
ಡಬ್ಬಾಕಿ ಹೋದ್ರ ನಮ್ಮಪ್ಪ ಕಂಡಪಟ್ಟಿ ಬಿರ್ಸದ ನಂಬರ್ ಎದಿಗೆ ಓದ್ಬಿಡ್ತಾನ. ಅದನ್ನ ಬಿಡು. ಅವ್ರಿಬ್ರು ಹೋದ್ಮೇಲೆ ನಮ್ಮದೇನ ಐತ್ಲಿ? ನಡಿಯಾವಾಗ ನೀ ನಂಗೆ ಕಡೆ ತಿನ್ನಕ ನಡಿ. ಹಾಕಿದ್ದಾಗ ಮಾಡೋರು ಇರ್ಲಾರ್ದ ಮಾಡಕ್ ಬರ್ತಾನ. ನಡಿಯಾ ನೀ ನಾವ್ ನಡಿ.